ಸೊ ಈಗ ತುಂಬ ಬೇಸಿಗೆ ಇರೋದ್ರಿಂದ ನಾನು ಸ್ವಲ್ಪ ದೇಹ ತಣ್ಣಗೆ ಮಾಡ್ಕೊಳೋ ಸಲುವಾಗಿ ಇದು ನೋಡಿ, ಸರ್ಸಪರಿಲ್ಲ ಅಂತಿದೆ, ಇಂಡಿಯನ್ ಸರ್ಸಪರಿಲ್ಲ ಅಂತ. ನಾವು ಕನ್ನಡದಲ್ಲಿ ಇದಕ್ಕೆ ಸೊಗಡೆ ಬೇರು ಅಂತ ಕರಿತೀವಿ. ಸೊ ಈ ಥರ ಒಂದು ಬೇರು ತುಂಬ ಆರೋಮ್ಯಾಟಿಕ್ ಇರುತ್ತೆ. ಸೊ ಇದು particular product it's a syrup ಅಥವಾ ಕಾನ್ಸಂಟ್ರೇಟ್ ಅಂತ ಹೇಳ್ಬೋದು. It was prepared by Suruchi near Nanjangud. ಮತ್ತು ಅಲ್ಲೇ BV Pandit ಅವ್ರದ್ದು ಇದೆ, ಅವರು ಕೂಡ ಮಾಡ್ತಾರೆ. ಸೊಗಡೆ ಬೇರು ಅಂತ ಸಿಗುತ್ತೆ. ಇದು ದೇಹಕ್ಕೆ ತುಂಬ ತಂಪು. ಇದ್ರ ಸಿರಪ್ ಸಿಗುತ್ತೆ, ಅಥವಾ ಸಿಗಲಿಲ್ಲ ಅಂದರೆ ಬೇರು ತೊಗೊಂಡು ನಾವೇ ಕೂಡ ಈ ಜಾಮೂನ್ ಪಾಕದ ಥರ ಏನು ಮಾಡ್ಕೋತೀವಲ್ಲ ಆ ಥರ ಬಾಯ್ಲ್ ಮಾಡಿ ಅದನ್ನು ಕಾನ್ಸಂಟ್ರೇಟ್ ಮಾಡಿ ಮನೆಯಲ್ಲಿ ಇಟ್ಕೋಬೋದು ತಿಂಗಳಾನುಗಟ್ಟಲೆ. ಇಂಡಿಯನ್ ಸರ್ಪಸರಿಲ್ಲ ಅಂತ ಸಿಗುತ್ತೆ, ಅಥವಾ ಸೊಗಡೆ ಬೇರು ಅಂತ ಸಿಗುತ್ತೆ, ಇಲ್ಲ ಎಮಿಡೆಸ್ಮಸ್ ಇಂಡಿಕಸ್ ಅಂತ ಸಿಗುತ್ತೆ. ಇಲ್ಲಿ ಸೊಗಡೆ ಬೇರಿನ ಕಾನ್ಸಂಟ್ರೇಟ್ ಇದೆ. ಇಲ್ಲಿ ಸ್ವಲ್ಪ ತಂಪಗೆ ಇರ್ತಕ್ಕಂಥ ಒಂದು ನೀರಿದೆ. ಇದಕ್ಕೆ ನಾನೀಗ ಇದನ್ನು ಹಾಕ್ತಾಯಿದ್ದೀನಿ ಸ್ವಲ್ಪ. ಸೊ ನೋಡಿ, ಓಕೆ, ಒಂದು 4 ಸ್ಪೂನ್ ಹಾಕ್ಕೋಬೇಕು ನೀವು. ಸೊ ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು ನೀವು. ಹಾಕ್ಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಶುಗರ್ ತೊಗೊಳಲ್ಲ ಅಂದರೆ ನೀವು ಜೇನುತುಪ್ಪ ಹಾಕ್ಕೋಬೋದು, ಅಥವಾ ಬೆಲ್ಲದ ಪಾಕನೂ ಕೂಡ ನೀವು ಇದಕ್ಕೆ ಹಾಕ್ಬೋದು. ಅದನ್ನು ಚೆನ್ನಾಗಿ ನೀವು ಸ್ಟರ್ ಮಾಡಿಕೊಂಡು ಚಿಲ್ಡ್ ಕುಡಿದ್ರೆ ತುಂಬ ಒಳ್ಳೆಯದಿರುತ್ತೆ. ಚಿಲ್ಡ್ ಇದ್ದರೆ it's really good. So ಏನು ಅಡ್ವಾಂಟೇಜು, ಉಪಯೋಗ ಏನು ಈ ಸೊಗಡೆ ಬೇರ್ದು ಅಂತ ಹೇಳಿದ್ರೆ, ಒಂದು ನಿಮ್ಮ ದೇಹ ತುಂಬ ತಣ್ಣಗಿರುತ್ತೆ. ಓಕೆ, ಎರಡನೇದು ಇದು ರಕ್ತವನ್ನು ಪರಿಶುದ್ಧಿ ಕೂಡ ಮಾಡುತ್ತೆ. ಅಂದರೆ it's a good blood purifier. ಇದು ಕ್ಲಾಸಿಕಲ್ ಆಯುರ್ವೇದದಲ್ಲೂ ಕೂಡ ಇದ್ರದ್ದೆಲ್ಲ ರೆಫರೆನ್ಸಸ್ ಇದೆ. ಸೊ ಹಂಗಾಗಿ ಈ ಸೊಗಡೆ ಬೇರಿನ ಪಾನಕ ಅಥವಾ ಶರಬತ್ತು ಅಥವಾ ಈ ಜ್ಯೂಸನ್ನು ನೀವು ಕುಡಿದ್ರೆ ನಿಜವಾಗ್ಲೂ ತುಂಬ ಒಳ್ಳೆಯದು. ಸೊ ಈಗ ನೋಡಿ.